ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ನಗರದ ಎಂ ಸಿ ರಸ್ತೆಯಲ್ಲಿರುವ ಮಂಡ್ಯ ಜಿಲ್ಲಾ ಶ್ರೀ ಜಗಜ್ಯೋತಿ ಬಸವೇಶ್ವರ ಪತ್ತಿನ ಸೌಹಾರ್ದ ಸಹಕಾರಿ ನಿಯಮಿತ ಮಂಡ್ಯ ಇವರ ಸಹಯೋಗದಲ್ಲಿ ಮನೆ ಮನೆಗೆ ಸೌಹಾರ್ದ ಬಸವ ಜ್ಯೋತಿ ಕಾರ್ಯಕ್ರಮದ ನೂರ ಐವತ್ತೊಂದನೇ ಆಧ್ಯಾತ್ಮಿಕ ಕಾರ್ಯಕ್ರಮವು ಮಳವಳ್ಳಿ ತಾಲೂಕಿನ ಶ್ರೀ ಕ್ಷೇತ್ರ ಕುಂದೂರು ರಸ ಸಿದ್ದೇಶ್ವರ ಬೆಟ್ಟದ ಮಠದ ಪರಮ ಪೂಜ್ಯ ಶ್ರೀ ನಂಜುಂಡಸ್ವಾಮಿರವರ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಿತು. ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾ ಶ್ರೀ ಜಗಜ್ಯೋತಿ ಬಸವೇಶ್ವರ ಪತ್ತಿನ ಸೌಹಾರ್ದ ಸಹಕಾರಿ ನಿಯಮಿತದ ಜಿಲ್ಲಾಧ್ಯಕ್ಷರಾದ ಎಸ್. ನಾಗರಾಜುರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷರಾದ ದ್ಯಾವಣ್ಣ, ನಿರ್ದೇಶಕರುಗಳಾದ ಹೊನ್ನಮ್ಮ, ಶಿವಕುಮಾರ್, ಶಕುಂತಲಾ ರುದ್ರಸ್ವಾಮಿ, ಕೆ. ನಾಗರಾಜು, ಮುಖಂಡರುಗಳಾದ ಮಧು, ಮಹೇಶ್, ಮಂಜು, ಮಹದೇವಸ್ವಾಮಿ ಇನ್ನಿತರರಿದ್ದರು.
ಕಿತ್ತೊಗೆಯಲಿ ಇಷ್ಟಲಿಂಗ ದೀಪ ಭೂಮಿಯಲ್ಲಿ.
ಅವರು ಮಾಡಿದ ಪ್ರಯೋಗಗಳು ಇಡೀ ವಿಶ್ವದ ಎಲ್ಲ ಧಾರ್ಮಿಕರಿಗೆ, ಆಡಳಿತಗಾರರಿಗೆ ಒಂದು ಮಾದರಿಯಾಗಿ ಬದಲಾವಣೆ ಆಯಿತು ಹನ್ನೆರಡನೇ ಶತಮಾನ. ಹಾಗಾಗಿ ಬಸವಣ್ಣವರು ಅದ್ಭುತವಾದ ಹುಟ್ಟು ಹೊಸ ಹೊಸ ಸೃಷ್ಟಿಗಳನ್ನು ಮಾಡಿ ಸೃಷ್ಟಿಕರ್ತರಾದರು. ಬಸವಣ್ಣವರು ದಾಸೋಹ ಮತ್ತು ಕಾಯಕ ಅನ್ನೋದನ್ನು ಸೃಷ್ಟಿ ಮಾಡಿದ್ರು. ಅದರ ಅರ್ಥ ದಾಸೋಹ ಮತ್ತು ಕಾಯಕ. ದಾಸೋಹ ಅಂದರೆ ಸಂಪಾದನೆ, ಕಾಯಕ ಅಂದರೆ ಉತ್ಪಾದನೆ. ಹಾಗಾಗಿ ದಾಸೋಹ ಸಂಪಾದನೆಯನ್ನು ಬಸವಣ್ಣವರು ಪ್ರತಿಯೊಬ್ಬರು ಮಾಡಬೇಕು, ಪ್ರತಿಯೊಬ್ಬರಿಗೂ ಕೂಡ ಇದು ತಲುಪಬೇಕು, ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಇದು ಬರಬೇಕು ಅಂತ ಹೇಳಿ ದುಡಿಯುವ ನೀತಿಯನ್ನ ಬಸವಣ್ಣವರು ನಮ್ಮೆಲ್ಲರೂ ಕೊಟ್ಟೋಗಿದ್ದಾರೆ. ಹಾಗಾಗಿ ಬಸವಣ್ಣವರು ಎಲ್ಲೂ ಕೂಡ ವರ್ಣಭೇದದ ಬಗ್ಗೆ ಅವರ ಶಕ್ತಿಯನ್ನು ಉಪಯೋಗಿಸಿ ಆ ಭೇದ ಭಾವನ ತೊಡಗಾಕೋದಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಅವರು ಕೆಲಸವನ್ನು ಮಾಡಿದ್ರು. ಆ ಬಸವಣ್ಣವರು ಮಾಡಿರ್ತಕ್ಕಂಥ ಅರಿವು ಕಾಯಕ ಜೀವಿಗಳಲ್ಲಿ ಒಂದು ಶಕ್ತಿಯನ್ನ ತುಂಬಿತು. ಆ ಶಕ್ತಿಯನ್ನ ತುಂಬತಕ್ಕಂಥ ಕೆಲಸವನ್ನ ಬಸವಣ್ಣವರು ಮಾಡಿದ್ರು. ಅದಕ್ಕೋಸ್ಕರ ನಾವು ಕಳೆದ ನೂರ ಐವತ್ತೊಂದು ತಿಂಗಳುಗಳಿಂದ ಬಸವಣ್ಣನವರ ತತ್ವ ಆದರ್ಶವನ್ನ ಪ್ರಸಾರ ಮಾಡಬೇಕು. ಪ್ರಸ್ತುತ ದಿನಮಾನಗಳಲ್ಲಿ ಬಸವ ಧರ್ಮ ಎಷ್ಟು ನಮ್ಮೆಲ್ಲರಿಗೂ ಉಪಯೋಗ ಅನ್ನೋದನ್ನ ತಮಗೆ ಗಮನಕ್ಕೆ ತರಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಪ್ರಪಂಚದ ಆದ್ಯಂತ ಮುನ್ನೂರಕ್ಕೂ ಹೆಚ್ಚು ದೇಶಗಳಿದ್ದಾವೆ. ಆದರೆ ಭಾರತದಂಥ ಸಂಸ್ಕೃತಿ, ಭಾರತದಂಥ ಗುರು ಪರಂಪರೆ.
ಸಂತೋಷದ ಶುಭ ದಿವಸ ಅಂತ ನಾನಾದರೂ ಭಾವಿಸ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷರಾದಂಥ ನಾಗರಾಜು ಅವರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಇಲ್ಲಿ ಆಗಮಿಸ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಕಾರ್ಯಕ್ರಮವನ್ನು ತುಂಬಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಸದ್ಭಕ್ತರೇ, ಮಾತೆಯರೇ, ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೂ ಶರಣನ್ನು ಅರ್ಪಿಸುತ್ತಾ, ಇವತ್ತು ನಮ್ಮ ಇವತ್ತು ಅಂತೇನಲ್ಲ, ನಮ್ಮ ಅಧ್ಯಕ್ಷರು ಅವರು ಯಾವಾಗ ಮಾತಾಡಿದ್ರು ಕೂಡ ಪ್ರತಿಯೊಬ್ಬರಿಗೂ ಗೊತ್ತಾಗದಿದ್ದರೂ ಕೂಡ ಗೊತ್ತು ಆಗುವಂಥ ರೀತಿಯಲ್ಲಿ ಅಷ್ಟು ಸಮಾಧಾನಕರವಾಗಿ ಅವರ ವಿಷಯವನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದಾರೆ. ಅಂದರೆ ಬಸವಣ್ಣ ಹೇಳ್ದಂಗೆ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕ ಸಲಾಕೆ ಅಂತಿರಬೇಕು ಅಂತ ಹೇಳ್ದಂಗೆ ಅವರ ನುಡಿ ಮುತ್ತುಗಳು ನಿಮಗೆಲ್ಲರಿಗೂ ಉಣಬಡಿಸಿದ್ದಾರೆ. ಇದೇನಪ್ಪ ಅಂತಂದರೆ, ಈ ಮಂಡ್ಯ ನಗರದಲ್ಲಿ ಒಂದು ಮಹಾಮನೆ ಇದೆ, ಅಲ್ಲಿ ತುಂಬಿದೆ. ನಿಮಗೆ ನಮಗೆ ಬೇಕು ಅಂತ ತಕೊಂಡು ಹೋಗ್ಬೇಕು ನಿಮ್ಮ ಊರ್ಗ ಅಂದರೆ ಬಂದು ತುಂಬ್ಕೊಂಡು ಹೋಗಿ, ಇಲ್ಲ ನಮ್ಗೆ ಬೇಡ ಅಂತ ಅಂದ್ಬಿಟ್ಟು ನಾವು ಅಲ್ಲೆಲ್ಲ ಇರ್ತೀವಿ ಅಂದರೆ ನೀವು ಬಿಟ್ಬಿಟ್ಟಿರಿ, ಇಷ್ಟೇ. ವ್ಯತ್ಯಾಸ ಅಂದರೆ ಬೇರೆ ರೀತಿ ಹೇಳ್ತಾ ಹೇಳ್ತಕ್ಕಂಥಲ್ಲ. ಈ ಒಂದು ಇಂಥ ಕಾರ್ಯಕ್ರಮಗಳು ಇದೆಯಲ್ಲ, ಇದು ಯಾರ ಹಿತಕ್ಕೋಸ್ಕರ ಅಲ್ಲ ಅಥವಾ ಯಾರ.
ತಮ್ಮ ಪ್ರಕಾರವಾಗಿ ಹನ್ನೆರಡನೇ ಶತಮಾನ ಬಸವಣ್ಣನವರು ಹುಟ್ಟಿದಂಥ ಕಾಲ, ಬಸವ ಯುಗ. ಆ ಬಸವಣ್ಣವರು ಹುಟ್ಟಿದಂಥ ಕಾಲದಲ್ಲಿ ಅಪ್ಪ ಬಸವಣ್ಣವರು ಅಜ್ಞಾನ, ಜಾತೀಯತೆ, ಮೂಢನಂಬಿಕೆ, ಮತಾಂಧತೆ, ಶೋಷಣೆ, ಮೇಲು ಕೀಳು ಅಂತ ಇರ್ತಕ್ಕಂಥ ಎಲ್ಲ ಪದ್ಧತಿಯನ್ನ ಬಸವಣ್ಣನವರು ಕಿತ್ತಾಕಿದ್ರು ಅವತ್ತು ಹನ್ನೆರಡನೇ ಶತಮಾನದಲ್ಲಿ. ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಮಾಡತಕ್ಕಂಥ ಕೆಲಸವನ್ನ ಇದುವರೆಗೆ ಇಪ್ಪತ್ತೊಂದನೇ ಶತಮಾನ ಆದರೂ ಕೂಡ ಯಾವುದೇ ಗುರುಗಳಾಗಲಿ, ಯಾವುದೇ ಪೂಜ್ಯರಾಗಲಿ, ಯಾವುದೇ ಧರ್ಮದ ಧರ್ಮಗುರುಗಳಾಗಿ ಇದುವರೆಗೂ ಮಾಡಿಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಏಕೆಂದರೆ ಬಸವಣ್ಣನವರು ರಾಜಿ ಇಲ್ಲದ ಆ ಒಂದು ಸಂಧಾನದಲ್ಲಿ ಸಂಸ್ಥಾನ, ಸಂಸ್ಕಾರ, ಬದ್ಧತೆ, ಪ್ರಶ್ನಾತೀತವಾದ ಜನಪರ ಕಾಳಜಿಯನ್ನ ಬಸವಣ್ಣವರು ಮಾಡ್ಕೊಬಂದರು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.